ಎಲ್ರಿಗೂ ನಮಸ್ಕಾರ. ಪ್ಲಾಸ್ಟಿಕ್ ಸಮಸ್ಯೆ ಎಂದರೇನು? ಪ್ಲಾಸ್ಟಿಕ್ ಮಾಲಿನ್ಯ ಎಂದರೇನು? ಇದು ವಿಶ್ವದ ಗಮನ ಸೆಳೆದಿರೋದಾದರೂ ಏತಕ್ಕಾಗಿ? ಇಂದು ನಾವೆಲ್ಲರೂ ಪ್ಲಾಸ್ಟಿಕ್ ಮುಕ್ತ ಜೀವನ ಮಾಡೋದೇ ದುಸ್ತರ ಆಗಿರ್ತಕ್ಕಂಥ ದಿನಗಳನ್ನು ನೋಡ್ತಿದ್ದೇವೆ. ಆದರೆ ಪ್ಲಾಸ್ಟಿಕ್ನಿಂದ ಉಂಟಾಗ್ತಾ ಇರ್ತಕ್ಕಂಥ ಮಾಲಿನ್ಯವನ್ನು ನಾವೆಲ್ಲೂ ಅರ್ಥಕೋಬೇಕಾಗಿದೆ. ಅದನ್ನು ಪುನರ್ಬಳಕೆ ಮಾಡೋದ್ರಿಂದ ಪ್ರಯೋಜನ ಏನು, ಇದಕ್ಕೆ ನಾವು ಅನುಸರಿಸಬೇಕಾದಂಥ ಕ್ರಮಗಳೇನು ಅನ್ನೋದನ್ನು ತಿಳಿದುಕೊಳ್ಳೋಣ. ನನ್ನ ವಿನಂತಿ ಏನೆಂದರೆ, ಪ್ಲಾಸ್ಟಿಕ್ ಬಳಕೆ ತಪ್ಪಲ್ಲ, ಆದರೆ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ನಾವು ಎಚ್ಚರಿಕೆಯಿಂದ ಗಮನಿಸಬೇಕಾದಂಥದ್ದು. ಅದನ್ನು ಪ್ರತ್ಯೇಕಗೊಳಿಸಿ ಪುನರ್ ಉಪಯೋಗಕ್ಕೆ ಬಳಸುವಂಥ ರೀತಿಯಲ್ಲಿ ಅದನ್ನು ನೀಡಬೇಕಾದ್ದು ನಮ್ಮೆಲ್ಲರ ಜವಾಬ್ದಾರಿ. ತನ್ಮೂಲಕ ಪ್ಲಾಸ್ಟಿಕ್ ಮುಕ್ತ ವಾತಾವರಣವನ್ನು ನಿರ್ಮಾಣ ಮಾಡೋದ್ರ ಜೊತೆಗೆ ಪರಿಸರ ಸ್ನೇಹಿಯಾಗೋಣ. ನಾವೆಲ್ಲರೂ ಜೊತೆಗೂಡಿ ಪ್ಲಾಸ್ಟಿಕ್ ಮಾಲಿನ್ಯವನ್ನು ದೂರ ಮಾಡೋಣ, ಸ್ವಚ್ಛ ಹಸಿರು ವಾತಾವರಣವನ್ನು ನಿರ್ಮಾಣ ಮಾಡೋಣ.